ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿ ಅನುಗ್ರಹಪೂರ್ವಕವಾಗಿ ಕುಳಿತಿರ್ತಕ್ಕಂಥ ಸಮಸ್ತ ಗುರು ಪರಂಪರೆಗೆ, ಸಮಸ್ತ ಋಷಿ ಪರಂಪರೆಗೂ ವಂದಿಸುತ್ತಾ, ನಾವು ಈಗಾಗಲೇ, ಯಾಕೆಂದರೆ ನಾವು ಹಿಂದಿನದನ್ನು ನೆನೆಸ್ಕೊಳ್ಬೇಕು ಅಂತಾರೆ, ಈಗಾಗಲೇ ಅಗಸ್ತ್ಯ ಋಷಿಗಳು, ಕಶ್ಯಪ ಋಷಿಗಳು, ಗೌತಮ ಋಷಿಗಳು, ವಸಿಷ್ಠರು, ಭಾರದ್ವಾಜರು, ಅತ್ರಿ ಋಷಿಗಳು, ಚ್ಯವನರು, ಮುದ್ಗಲರು, ವಿಶ್ವಾಮಿತ್ರರು, ವೇದವ್ಯಾಸರು, ದುರ್ವಾಸರು, ಪರಾಶರ ಮಹರ್ಷಿಗಳು, ವಾಲ್ಮೀಕಿಗಳು, ಪುಲಸ್ತ್ಯರು, ಅಣಿಮಾಂಡವ್ಯರು, ದಧೀಚಿ ಮಹರ್ಷಿಗಳು ನಾ ನಾವು ಯಥಾಯೋಗ್ಯವಾಗಿ ತಿಳಿದಿದ್ದೇವೆ. ಇವತ್ತಿನ ದಿನ ಅಸಿತ ದೇವಲರು ಅಂತ. ಅಸಿತ ದೇವಲರು ಸಾಮಾನ್ಯವಾಗಿ ಭಗವದ್ಗೀತೆಯನ್ನು ಓದುವಂತಹ ಎಲ್ಲ ಸಾಧಕರಿಗೂ ಅಸಿತ ದೇವಲರ ಪರಿಚಯ ಇರುತ್ತೆ. ಯಾಕೆಂದರೆ ಭಗವದ್ಗೀತೆಯ ಹತ್ತನೇ ಅಧ್ಯಾಯದಲ್ಲಿ ಹದಿಮೂರನೇ ಶ್ಲೋಕದಲ್ಲಿ ಅರ್ಜುನ ಹೇಳ್ತಾನೆ, ಅಸಿತೋ ದೇವಲೋ ವ್ಯಾಸ ಸ್ವಯಂಚೈವ ಬ್ರವೇಶಿಮೆ ಅಂತ. ಎಲ್ಲಿ ನಾರದರ ಒಂದು ಸಮಕ್ಷಮಕ್ಕೆ, ನಾರದರ ಜೊತೆಗೆ ಅಸಿತ ದೇವಲರನ್ನ ತಗೋತಾನೆ ಅಂದರೆ ಅಸಿತ ದೇವಲರು ಇನ್ನೆಷ್ಟು ಯಾವ ಹಂತದಲ್ಲಿದ್ದಾರೆ ಅಂತ ನಾವು ಊಹಿಸಿಕೊಳ್ಳಬಹುದು ಅಷ್ಟೇ. ನಮ್ಮ ಗುರುಗಳು ನಾರದರು ಬಂದಿದ್ದಾರೆ. ಈ ದೇವಲರು ಸ್ಮೃತಿಕಾರರಲ್ಲಿ ಒಬ್ಬರಾಗಿದ್ದಾರೆ. ಅವರು ರಚಿಸಿದಂತಹ ಧರ್ಮಶಾಸ್ತ್ರ ದೇವಲ ಸ್ಮೃತಿ ಅಂತಲೇ ಪ್ರಖ್ಯಾತವಾಗಿದೆ. ಈ ದೇ ಮಹಾಭಾರತದ ಆದಿಪರ್ವದಲ್ಲಿ ಈ ದೇವಲರು, ನಮಗೆ ದೇವಲರು ಯಾರು ಗೊತ್ತು? ಗಜೇಂದ್ರ ನಮೋ ಗಜೇಂದ್ರ ಮೋಕ್ಷ ಸಂದರ್ಭದಲ್ಲಿ ಶಾಪ ಕೊಡ್ತಾರೆ ನೋಡಿ, ಅದೊಂದೇ ಗೊತ್ತು ಆ ದೇವಲರ ಬಗ್ಗೆ. ಆಗ ಬಿಟ್ಟರೆ ನಮಗೆ ಆ ಅಸಿತ ದೇವಲರು ಅಂತ ಯಾಕೆ ಕರೀತಾರೆ, ಅದು ಯಾವುದು ನಮಗೆ ಸಾಮಾನ್ಯವಾಗಿ ಪರಿಚಯ ಇಲ್ಲದ ಕಾರಣ ಅಸಿತ ದೇವಲರನ್ನು ಇವತ್ತು ನಮಗೆ ತಿಳಿದ ಮಟ್ಟಿಗೂ ಒಂದು ಸ್ಮರಣೆ ಮಾಡೋಣ. ಮಹಾಭಾರತದ ಆದಿಪರ್ವದಲ್ಲಿ ದೇವಲರ ಜನ್ಮ ವೃತ್ತಾಂತ ಇದೆ. ಅವರು ಕಪ್ಪು ವರ್ಣದವರಾದ್ದರಿಂದ ಅವರನ್ನ ಅಸಿತ ದೇವಲರು ಅಂತ ಕರೀತಾರೆ. ಇವರು ಮಹರ್ಷಿಗಳು, ದೇವರ್ಷಿಗಳಾದ್ರೂ ತಮ್ಮ ಒಂದು ಸಾಧನೆಯಿಂದ ಬ್ರಹ್ಮರ್ಷಿಗಳ ಒಂದು ಹಂತಕ್ಕೆ ಇವರು ಹೋಗಿದ್ದಾರೆ. ಇಲ್ಲಿ ಬ್ರಹ್ಮನ ಮಗ ಮನು, ಮನುವಿನ ಮಗ ಪ್ರಜಾಪತಿ, ಪ್ರಜಾಪತಿಗೆ ಎಂಟು ಮಂದಿ ಮಕ್ಕಳಿದ್ರು. ಆ ಎಂಟು ಮಂದಿ ಮಕ್ಕಳಲ್ಲಿ ಪ್ರತ್ಯೂಷ ಅನ್ನೋನು ಅವನ ಮಗನೇ ದೇವಲನಾಗಿದ್ದಾನೆ ಅಂತ ತಿಳಿಬೇಕು. ಅವರಿಗೆ ಅಸಿತ ದೇವಲರು ಅಂತ ಪ್ರಸಿದ್ಧಿ ಇದೆ. ಅಷ್ಟವಸುಗಳು ಈ ಋಗ್ವೇದದ ಮೂವತ್ತ್ಮೂರು ದೇವತೆಗಳಲ್ಲಿ ಇವರು ಇರ ಇದ್ದಾರೆ. ದೇವಲರು ದೇವರ್ಷಿಗಳು ತಮ್ಮ ಬ್ರ ಬ್ರಹ್ಮಜ್ಞಾನದ ಪ್ರಭಾ ಪ್ರಭಾವದಿಂದ ಅವರು ಬ್ರಹ್ಮರ್ಷಿಗಳು ಆದರು ಅಂತ ನಾವು ಕೇಳ್ತೀವಿ. ಪಾಂಡವರ ಕುಲಪುರೋಹಿತರು ಧೌಮ್ಯರು, ನಮಗೆಲ್ಲ ಗೊತ್ತಿದೆ ಅಲ್ವಾ? ಪಾಂಡವರ ಕುಲಪುರೋ ಕುಲಪುರೋಹಿತರು ಅವರು ದೇವಲರ ಸಹೋದರರಾಗಿದ್ದಾರೆ. ದೇವಲರು ಅಂದ ತಕ್ಷಣ ನಮಗೆ ನೆನಪಿಗೆ ಬರೋದು ಅಲ್ಲಿ ಹಾ ಹಾ ಹೂ ಹೂ ಅಂತ ಗಂಧರ್ವ ಇದ್ದ, ಅವನಿಗೆ ಶಾಪ ಕೊಟ್ಟೋರು. ಕೇವಲ ಶಾಪ ಕೊಟ್ಟವರಲ್ಲ ಅಷ್ಟೇ ಅಂತ ನಾವು ತಿಳಿಬಾರ್ದು ರೀ. ದೇವಲರು ಸ್ಮೃತಿಕಾರರಲ್ಲಿ ಒಬ್ಬರು ಅನ್ನುವುದನ್ನು ನಾವು ತಿಳ್ಕೋಬೇಕು. ಧೌಮ್ಯರ ಸಹೋದರರು. ಮೊದಲಿಗೆ ನಾವು ಧೌಮ್ಯರ ಪಾಂಡವರ ಒಂದು ಕುಲಪುರೋಹಿತರು ಧೌಮ್ಯರು, ಅವರ ಸಹೋದರರಾಗಿದ್ದಾರೆ ದೇವಲರು. ಜನಮೇಜಯ ಮಾಡಿದಂಥ ಸರ್ಪಯಾಗದ ಆ ಒಂದು ನಲ್ಲಿ ಭಾಗವಹಿಸಿದ್ರಲ್ಲ ಆ ಋಷಿಗಳ ಪಟ್ಟಿಯಲ್ಲಿ ದೇವಲರ ಹೆಸರು ಮಹಾಭಾರತದಲ್ಲಿ ಕಾಣ್ತೇವೆ. ಬಲರಾಮನ ತೀರ್ಥಯಾತ್ರಾ ಪ್ರಸಂಗದಲ್ಲೂ ಅಸಿತ ದೇವಲರ ವೃತ್ತ ಅಂತ ಬರುತ್ತೆ. ಹೀಗೆ ನಾವು ಅಸಿತ ದೇವಲರ ಬಗ್ಗೆ ನಾವು ಭೀಷ್ಮಾಚಾರಿ ಭೀಷ್ಮ ಶಾಂತಿ ಪರ್ವದಲ್ಲಿ ಇದೆಲ್ಲವೂ ನಮಗೆ ಬರುತ್ತೆ. ಅದರಲ್ಲಿ ಆ ಒಂದು ಮೋಕ್ಷಕ್ಕೆ ವಾಕ್, ಕಾಯ, ಮನಸ್ಸು ಆ ಎಲ್ಲದಕ್ಕಿಂತ ಆ ನಿಯಮನ ಹೇ ಶ್ರೇಷ್ಠವಾದ ಮಾರ್ಗ. ಆದರೆ ಅದು ಹೇಗೆ ಮಾಡಬೇಕು ಅಂತ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಆಗ ಅಲ್ಲಿ ಆ ಒಂದು ಜೀವಾತ್ಮ ದೇಹದ ಭಾವದಿಂದ ಮುಕ್ತನಾಗುವ ವಿಷಯದಲ್ಲಿ ಅಸಿತ ದೇವಲ ಮತ್ತು ನಾರದರ ಸಂವಾದವನ್ನ ಉಲ್ಲೇಖಿಸ್ತಾರೆ. ಹಿಂಗೆ ನಾರದರು ಬುದ್ಧಿವಂತರಲ್ಲಿ ಬುದ್ಧಿವಂತರಲ್ಲಿ ಶ್ರೇಷ್ಠರಾದಂತಹ ಆ ಒಂದು ದೇವಲ ಮಹರ್ಷಿಗಳನ್ನ ಸಮೀಪಿಸಿದರು ಅಂತ ನಮಗೆ ಅದರಲ್ಲಿ ಮಹಾಭಾರತದಲ್ಲಿ ಬರುತ್ತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ನಾರದರು ಹೇಳಿದಂತಹ ವಿಶೇಷಣಗಳನ್ನ ಕೊಟ್ರೆ ಅವರಿನ್ನೆಷ್ಟು ಆ ಒಂದು ಹಂತದಲ್ಲಿ ಇದ್ದಾರೆ ಅಂತ ನಾವು ತಿಳಿಬಹುದಾಗಿದೆ. ಹೀಗೆ ಯಾವ ರೀತಿಯಿಂದ ನಾವು ಆ ಭಗವಂತ ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಸಿತ ದೇವಲರ ಒಂದು ವಿಷಯದಲ್ಲಿ ನಾವು ಅವರ ಪ್ರಸಿದ್ಧಿಯನ್ನು ಹೇಗೆ ನೆನಪಿಟ್ಕೋಬೇಕಂದ್ರೆ, ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಬರೆದಿದ್ದು ವೇದವ್ಯಾಸರು, ಹೇಳಿದ್ದು ಶ್ರೀಕೃಷ್ಣ, ಅದರಲ್ಲಿ ಅರ್ಜುನನ ಮಾತು. ಅರ್ಜುನ ಆ ಒಂದು ಪರಬ್ರಹ್ಮ ಪರಂಧಾಮ ಪರಮ ಪವಿತ್ರ ಅಂತ ಹೇಳ್ತಾ ಇದಕ್ಕೆ ನಾರದ, ಅಸಿತ ದೇವಲ, ವ್ಯಾಸರಂತಹ ಮಹರ್ಷಿಗಳು ಇದೇ ರೀತಿಯ ಅಭಿಪ್ರಾಯವನ್ನ ಹೊಂದಿದ್ದಾರೆ, ಈ ಅಭಿಪ್ರಾಯವನ್ನ ನನಗೆ ತಿಳಿಸಿದ್ದಾರೆ ಅಂತ ಹೇಳೋದ್ರ ಮೂಲಕ ನಾರದರ ಒಂದು ಸಾಲಿನಲ್ಲಿ, ನಾರದರು ಮತ್ತು ವ್ಯಾಸರ ಸಾಲಿನಲ್ಲಿ ಈ ಅಸಿತ ದೇವಲರನ್ನ ಸೇರಿಸಿದ್ದಾನೆ ಅಂದ್ರೆ ಇವರ ಮಹತ್ತಿಗೆ ಇದು ಪ್ರಮುಖವಾದಂತಹ ಸಾಕ್ಷಿ ಅಂತ ನಾವು ತಿಳಿಬಹುದು. ಇವರು ಮಂತ್ರದ್ರಷ್ಟಾರ ಋಷಿಗಳು. ಋಗ್ವೇದದ ಎಪ್ಪತ್ನಾಲ್ಕು ಮಂತ್ರ ಇವರು ಕಂಡುಕೊಂಡಂಥದ್ದಾಗಿದೆ. ಈ ಮಂತ್ರದ ದೇವತೆ ಪೌಮಾನ ಸೋಮ. ಇದನ್ನ ಕಂಡುಕೊಂಡಂತಹ ಅಸಿತ ದೇವಲರು. ಇವರ ಒಂದು ಚರಿತ್ರೆಯನ್ನ ನಾವು ಮಹಾಭಾರತದಲ್ಲಿ ಹೇಗೆ ಹೇಳಿದೆಯೋ ವ್ಯಾಸರಂತೆ ನಾವು ತಿಳಿಯೋಣ. ಅಸಿತ ದೇವಲರು ಒಂದೇ ಹಿಂದೆ ಆದಿತ್ಯ ತೀರ್ಥ ಅಂತ ಇತ್ತು ಹಿಮಾಲಯದಲ್ಲಿ, ಈಗಲೂ ಇದೆ ರೀ. ಆದರೆ ನಾವು ಪಾಪಿಗಳು, ನಾವು ಹೋದರೆ ಕಾಣಿಸೋದಿಲ್ಲ. ಹಿಂದೆ ಅಸಿತ ದೇವಲರು ಹಿಮಾಲಯದ ಆದಿತ್ಯ ತೀರ್ಥ ಅನ್ನೋದ್ರಲ್ಲಿ ತಪಸ್ಸು ಮಾಡಿಕೊಂಡು ಅವರು ತಮ್ಮ ಜೀವನವನ್ನ ನಡೆಸ್ತಾ ಇದ್ರು. ಅವರು ಧರ್ಮಪರಾಯಣರು, ಜಿತೇಂದ್ರಿಯರು, ಕೋಪವನ್ನ ನಿಯಂತ್ರಿಸಬಲ್ಲವರು, ನಿಂದಾಸ್ತುತಿಗಳನ್ನ ಸಮನಾಗಿ ಭಾವಿಸಬಲ್ಲವರು, ಎಲ್ಲದರಲ್ಲಿಯೂ ಎಲ್ಲ ವಸ್ತುಗಳಲ್ಲಿಯೂ ಸಮದೃಷ್ಟಿಯುಳ್ಳವರು ಆಗಿದ್ದರು ಅಂತ ವೇದವ್ಯಾಸರು ಅಸಿತ ದೇವಲರ ಬಗ್ಗೆ ಹೇಳ್ತಾರೆ. ಇದೆಲ್ಲವನ್ನ ಶ್ರೀಕೃಷ್ಣ ನಮಗೆ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಎಲ್ಲವನ್ನು ಸಮ್ ಎಲ್ಲವನ್ನ ಸಮವಾಗಿ ತಗೋ, ಆ ಜಯ ಆಗ್ಲಿ ಅಪಜಯ ಆಗ್ಲಿ, ನಿಂದೆ ಆಗ್ಲಿ ಅನಿಂದೆ ಆಗ್ಲಿ, ಇದನ್ನ ತಗೋ ಅಂತ ಹೇಳಿದಾನೆ. ಅದಕ್ಕೆ ಎಕ್ಸಾಂಪಲ್ಸ್ ಯಾರಾದ್ರೂ ಇದಾರ ರೀ ಅಂತ ನಮಗೆ ಅನ್ಸುತ್ತೆ ಮನಸ್ಸಿಗೆ ಓದುವಾಗ ಭಗವದ್ಗೀತೆ. ಅದಕ್ಕೆ ಅಸಿತ ದೇವಲರು ಉದಾಹರಣೆಯಂತೆ ಇದ್ರು ಅಂತ ಮಹಾಭಾರತದಲ್ಲಿ ಹೇಳ್ತಾರೆ. ಎಲ್ಲ ವಸ್ತುಗಳಲ್ಲಿಯೂ ಸಮದೃಷ್ಟಿಯನ್ನ ಇಟ್ಟಿದ್ರು. ನಮಗೆ ನೋಡಿ, ಇದು ತುಂಬಾ ಒಳ್ಳೇದು, ಇದು ಕೆಟ್ಟದು, ಇದು ಒಳ್ಳೇದಲ್ಲ ಅಂತ ಹೇಳ್ತೀವಿ. ದೇವರ ಸೇವೆಯಲ್ಲಿ ನಾವು ಒಂದು ಸಣ್ಣ ಕೆಲಸ ಸಿಕ್ಕರು ಅದು ದೇವರ ಸೇವೆ. ದೊಡ್ಡ ಕೆಲಸ ದೇವರ ಪೂಜೆ ಮಾಡೋದೊಂದು ಪೂಜೆ ರೀ. ಆದ್ರೆ ದೇವರ ಪೂಜೆಗೆ ಅಣಿ ಮಾಡ್ಕೊಡೋದಿದೆಯಲ್ಲ, ಅದು ಒಂದು ದೇವರ ಪೂಜೆ. ಅದು ಸಾಲಿಗ್ರಾಮ ಮುಟ್ಟಿ ಪೂಜೆ ಮಾಡುವುದು ಗಂಡನ ಕರ್ತವ್ಯ, ಆದರೆ ಅವನಿಗೆ ಅನುಕೂಲ ಮಾಡಿಕೊಡೋದು ಹೆಂಡತಿಯ ಕರ್ತವ್ಯ ಅಲ್ಲ. ಹೆಂಡತಿಗೆ ದೇವರ ಪೂಜೆ ಅದು. ಅವರು ಹೇಗೆ ದೇವರ ಪೂಜೆ ಅಂತ ಹೇಳಿ ಒಂದು ಒಂದು ರೀತಿಯಲ್ಲಿ ಹೇಗೆ ಹೇಳ್ಕೋತಾರೋ ಹಾಗೆ ನಾವಿದನ್ನ ಸೇವೆ ಅಲ್ಲ ರೀ, ಇದೇ ಒಂದು ದೇವರ ಪೂಜೆಯಂತೆ ನಾವು ಮಾಡಬೇಕು. ದೇವರ ಪೂಜೆ ಮಾಡುವಾಗ ನಮ್ಮ ಮನಸ್ಸು ಎಷ್ಟು ನಿರ್ಮಲವಾಗಿ, ಎಷ್ಟು ಸಮರ್ಪಣಾ ಭಾವ ಬರುತ್ತಲ್ವಾ. ಅದೇ ರೀತಿ ಜೀವನದಲ್ಲಿ ನಾವು ಮಾಡುವಂತಹ ಎಲ್ಲ ಕೆಲಸಗಳು ದೇವರ ಪೂಜೆ ಆಗಬೇಕು ಅಂದ್ರೆ ಅಸಿತ ದೇವಲರ ಅನುಗ್ರಹವಾಗಬೇಕು ಅಂತ ಹೇಳ್ತಾರೆ. ಹಿಂದೆ ಆ ಹೀಗಿರುವಾಗ ಹೀಗೆ ನಡೀತಾ ಇತ್ತು. ಒಮ್ಮೆ ಜೈಗೀಷವ್ಯರು ಜೈಗೀಷವ್ಯರು ಅವರು ಆ ದೇವಲರಿದ್ದ ಒಂದು ಸ್ಥಳಕ್ಕೆ ಬಂದರು. ಅವರು ಜೈಗೀಷವ್ಯರು ಸನ್ಯಾಸಿಗಳು, ಅದರಿಂದ ಅವರು ಸದಾ ಯೋಗದಲ್ಲೇ ತನ್ಮಯರಾಗಿದ್ರು. ಆ ಸನ್ಯಾಸಿಗಳಾಗಿದ್ದ ಜೈಗೀಶವರ ಜೈಗೀಷವ್ಯರು ಗೃಹಸ್ಥರು, ಅದೇ ಈ ಅಸಿತ ದೇವಲರು. ಅವರು ಆದರಿಸಿ ಭಿಕ್ಷೆ ನೀಡಿ ಗೌರವ ಪ್ರತಿದಿನ ಪ್ರತಿದಿನ ಭಿಕ್ಷಾ ಮಾಡಿಸ್ತಿದ್ರು. ಹೀಗೆ ಅನೇಕ ವರ್ಷಗಳ ಕಾಲ ಮಾಡಿಸ್ತಾ ಇದ್ದಾರೆ. ಜೈಗೀಷಿಯವರು ಒಂದೇ ಒಂದು ಮಾತನ್ನ ಆಡ್ತಿರ್ಲಿಲ್ಲ. ಇವರು ಕೊಟ್ಟ ಭಿಕ್ಷಾ ಸ್ವೀಕಾರ ಮಾಡೋರು ಅಷ್ಟೇ ಹೊರತು ಒಂದು ಮಾತು ಆಡಿಲ್ಲ. ಹೀಗೆ ಒಂದು ದಿನ ಏನ್ ಮಾಡಿದ್ರು, ಈ ದೇವಲರು ಆ ಜೈಗೀಷವ್ಯರನ್ನ ಹಿಂಬಾಲಿಸ್ಕೊಂಡು ಹೋದ್ರು. ಹಿಂಬಾಲಿಸ್ಕೊಂಡು ಹೋದಾಗ ಸಮುದ್ರದ ಕಡೆ ಹೋಗ್ತಾ ಇದ್ದಾರೆ. ನೋಡಿದ್ರೆ ಅಲ್ಲಿಗೆ ಆ ಹೋಗುವ ಇನ್ನೇನು ಅವರನ್ನ ಹಿಂಬಾಲಿಸ್ಬೇಕು ಅಂತ ನಾಲ್ಕು ಹೆಜ್ಜೆ ಹಾಕಿದ್ದಾರೆ, ಅವರು ಜೈಗೀಷಿಯವರು ಕಾಣ್ಲಿಲ್ಲ. ಇವರು ನಡೆದುಕೊಂಡು ಸಮುದ್ರ ತೀರಕ್ಕೆ ಬಂದ್ರೆ ಜೈಗೀಷಿಯವರಾಗಲೇ ಸ್ನಾನ ಎಲ್ಲ ಮಾಡಿ ಆನ್ನಿಕ ಮುಗಿಸಿ ಅದು ಯೋಗದಲ್ಲಿ ಮಾಡ್ತಾ ಕೂತ್ಬಿಟ್ಟಿದ್ದಾರೆ. ಹೇಗೆ ಸಾಧ್ಯ, ನಾನ್ ನನ್ನ ಜೊತೆಗೆ ಹೊರ ನಾನು ಇವರ ಜೊತೆಗೆ ಹೊರಟೆ, ನಾನು ಬರೋಕ್ ಮುಂಚೆ ಇಷ್ಟೆಲ್ಲ ಹೇಗೆ ಮಾಡೋಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾರೆ. ತಮ್ಮ ಎಲ್ಲ ನಿತ್ಯ ಕರ್ಮಗಳನ್ನೆಲ್ಲ ಮಾಡಿಕೊಂಡು ಜಪತಪಾದಿಗಳನ್ನು ಮುಗಿಸ್ಕೊಂಡು ಆಕಾಶ ಮಾರ್ಗವಾಗಿ ಜಲಪೂರ್ಣವಾದ ಕಲೇಶ್ ಕಲಶದ ಸಮೇತ ಆಶ್ರಮಕ್ಕೆ ಹಿಂತಿರುಗಿ ಬಂದರು. ನಮಗೆಲ್ಲ ಒಂದು ಪ್ರಶ್ನೆ ಇತ್ತು ರೀ, ಈಗ ಅಲ್ಲ ನಿಮ್ಮ ನಿಮಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ನನಗಂತೂ ಇತ್ತು. ದೇವರ ಪೂಜೆ ಮಾಡಕ್ಕೆ ನೀರು ಅತ್ಯಂತ ಅವಶ್ಯಕ. ಈ ಋಷಿ ಮುನಿಗಳು ಸಮುದ್ರ ತೀರ, ನದಿ ತೀರ, ಹೋಗಿ ನೀರನ್ನ ತರ್ತಾ ಇದ್ರಲ್ಲ, ದಾರಿಲೆಲ್ಲ ತುಂಬಾ ಕಸ ಕಡ್ಡಿಗಳು ಮುಳ್ಳು ಎಲ್ಲ ಇರ್ತಿತ್ತಲ್ಲ, ಇವ್ರು ಹೇಗೆ ತರ್ತಿದ್ರು? ನಾವಂತೂ ಈಗ ನೋಡಿದ್ರೆ ಏನೋ ಒಂದ್ ಚೂರೇನೋ ದಾರನೋ ಇನ್ನೊಂದು ಮತ್ತೊಂದು ಅಂದ್ರೆ ಮತ್ತೆ ಸ್ನಾನಕ್ಕೆ ಹೋಗ್ತಾರೆ, ಮಡಿ ಅನ್ನೋ ಕಲ್ಪನೆನೇ ನಮ್ದು ಬೇರೆ ಇದೆ. ಅವ್ರು ಹೇಗೆ ಮಾಡ್ತಿದ್ರು ಇದನ್ನೆಲ್ಲ ಅನ್ನೋದು ಪ್ರಶ್ನೆ ಇತ್ತು. ಅದಕ್ಕೆ ಮಹಾಭಾರತದಲ್ಲಿ ಉತ್ತರ ಇದೆ ಅಂತ ಹೇಳ್ತಿದ್ರು ನಮ್ಮ ಆಚಾರ್ಯರು. ಏನಂದ್ರೆ ಆಕಾಶ ಮಾರ್ಗದಲ್ಲಿ ತರ್ತಿದ್ರಂತೆ. ಈ ಭೂಮಿ ಮಾ ಹೋಗೋದು ಭೂಮಿ ಮಾರ್ಗದಿಂದ ಋಷಿಗಳು, ಆದ್ರೆ ಬರುವಾಗ ಅವರು ಆಕಾಶ ಮಾರ್ಗದಲ್ಲಿ ಬರ್ತಾ ಇದ್ರು. ಜಲಪೂರ್ಣವಾದಂತಹ ಕಲಶವನ್ನ ತಂದು ಭಗವಂತನಿಗೆ ಅವರು ಅಭಿಷೇಕಾದಿಗಳನ್ನ ನಡೆಸ್ತಾ ಇದ್ರು. ಹಸಿ ಹೀಗೆ ಬರೋ ಹೊತ್ತಿಗೆ ಆ ಜೈಗೀಶವರು ಆಗ್ಲೇ ಬಂದು ತಮ್ಮ ಎಲ್ಲವನ್ನ ಆಶ್ರಮದಲ್ಲಿ ಇದ್ರು. ಎಲ್ಲ ಅವರ ಪೂಜೆಗಳು ನೆರವೇರ್ತಿತ್ತು. ಇವ್ರಿಗೆ ಮತ್ತೆ ಆಶ್ಚರ್ಯ, ನಾ ಹೋಗೋ ನಾ ಹೊರಟಾಗ್ಲೇ ಹೊರಟ್ರು, ಆದ್ರೆ ನಾ ಬರೋಕ್ ಮುಂಚೆನೆ ಬಂದು ತಮ್ಮೆಲ್ಲಾ ಪೂಜಾ ಕೈಂಕರ್ಯಗಳನ್ನ ಮಾಡ್ತಾ ಇದಾರಲ್ಲ, ಇದು ಹೇಗೆ ಸಾಧ್ಯ ಅಂತ ಅವ್ರಿಗೆ ಅಂದ್ರೆ ಮೊದಲು ಜಿಜ್ಞಾಸೆ ಹುಟ್ಟಬೇಕು ಗುರುಗಳಲ್ಲಿ. ಗುರುಗಳು ನಮ್ಮ ಮೇಲೆ ಚಿತ್ತದಲ್ಲಿ ಪ್ರಭಾವ ಬೀರ್ತಾ ಹೋಗ್ಬೇಕು, ಮನಸ್ಸಿಗೆ ಮೊದಲು ಬೀರ್ಬೇಕು ರೀ. ಗುರುಗಳು ನೋಡಿದ ತಕ್ಷಣ ಯಾರೋ ಹೇಳ್ಬಿಟ್ಟು ನೋಡಿ ಇವರು ಗುರುಗಳು ತಗೊಳ್ಳಿ ಅಂದ್ರೆ ಆಯ್ತು ಅಂತ ಅವ್ರನ್ನ ಮುಖ ಸಹಿತ ನೋಡದೆ ಒಂದು ನಮಸ್ಕಾರ ಮಾಡಿ ಒಂದು ಇನ್ನೂರೋ ಐನೂರು ರೂಪಾಯಿ ಹಾಕ್ಬಿಟ್ಟು ಬಂದ್ಬಿಡೋ ಅಂತ ಜನಗಳಂತೆ ಹಿಂದೆ ಇರ್ಲಿಲ್ಲ. ಅವರು ಮನಸ್ಸಿನಲ್ಲಿ ಮೊದಲು ಜಿಜ್ಞಾಸೆ, ಗುರುವನ್ನ ಶಿಷ್ಯರು ಪರೀಕ್ಷೆ ಮಾಡ್ತಿದ್ರು, ಶಿಷ್ಯರನ್ನ ಗುರುಗಳು ಪರೀಕ್ಷೆ ಮಾಡೇ ಒಪ್ಕೋತಾ ಇದ್ದಿದ್ದು. ಹೀಗೆ ಏನೂ ಮಾತನಾಡ್ಲಿಲ್ಲ ಜೈಗೀಶವ್ಯರು, ಭಿಕ್ಷಾ ಸ್ವೀಕಾರ ಮಾಡಿದ್ರು, ಹೊರಟು ಬಿಟ್ರು. ಹೀಗೆ ಈ ಒಂದು ಏನಾದ್ರೂ ಆಗ್ಲಿ ಇವರಿಗೆ ದೇವಲರಿಗೆ ಅನ್ನಿಸ್ತು, ಇಲ್ಲ ಜೈಗೀಶವ್ಯರು ತುಂಬಾ ಜ್ಞಾನಿಗಳು ಅನ್ಸುತ್ತೆ, ಅವರು ತುಂಬಾ ಯೋಗ ಯೋಗ ಸಿದ್ಧಿ ಇದೆ ಅವರಿಗೆ, ಅದರಿಂದ ಏನಾದ್ರೂ ಮಾಡಿ ಇವರನ್ನ ನಾನು ಇವ್ರ ಹಿಂದೆ ಹೊರಡಬೇಕು ಅಂತ ಹೆಂಗೆ ಸತ್ಯತೀರ್ಥರು ಶ್ರೀಮದಾಚಾರ್ಯರನ್ನ ಹಿಂಬಾಲಿಸ್ಕೊಂಡು ಹೋದ್ರು, ಹಂಗೆ ಅಂತರಿಕ್ಷದಲ್ಲಿ ಇವರನ್ನ ಹಿಂಬಾಲಿಸ್ಕೊಂಡು ಹೋಗೋಕೆ ಶುರು ಮಾಡಿದ್ರು. ಆಗ ಜೈಗೀಶವರನ್ನ ಸಿದ್ಧ ಪುರುಷರುಗಳೆಲ್ಲ ಹೋದ ಹೋದ ಕಡೆ ಸಿದ್ಧ ಪುರುಷರೆಲ್ಲ ಜೈಗೀಶವ್ಯರನ್ನ ಆ ಒಂದು ಪೂಜೆ ಮಾಡಿ ಇದು ಮಾಡ್ತಿದ್ರು. ಆಗ ಅವರಿಗೆ ತುಂಬಾ ಆಶ್ಚರ್ಯ ಆಯ್ತು. ಅಲ್ಲಿಂದ ಈ ಹೀಗೆ ನೋಡೋಣ ಅಂತ ಮುಂದೆ ಹೋಗ್ತಾರೆ. ಸ್ವರ್ಗಲೋಕ, ಪಿತೃಲೋಕ, ಯಮಲೋಕ, ಸೋಮಲೋಕ ಎಲ್ಲ ಲೋಕಗಳನ್ನ ಸಂದರ್ಶನ ಮಾಡ್ತಾ ಮಾಡ್ತಾ ಏನು ಸ್ನಾನಕ್ಕೆ ಹೋಗೋದಕ್ಕೆ ಅಲ್ಲಿರುವ ಎಲ್ಲ ಆ ಒಂದು ಆ ಹರಿಗುರು ಭಕ್ತರನ್ನ ಆ ಪ್ರಾರ್ಥ ಆ ಇದು ಪ್ರಾರ್ಥನೆ ಮಾಡಿಕೊಂಡು ಅವರಿಂದ ಅನುಜ್ಞೆ ಪಡೆದುಕೊಂಡು ಸ್ನಾನ ಮಾಡ್ತಿದ್ರು ಜೈಗೀಶವ್ಯರು. ಇದು ನಮ್ಮ ಕಲ್ಪನೆಗೆ ಮೀರಿದ್ದು. ಹಾಗಾಗಿ ನಾವು ಎದುರುಗಿರ್ತಕ್ಕಂಥ ಮನೆಯಲ್ಲಿ ದೇವರ ಮನೆಗೆ ಹತ್ರ ವಿಜಯದಾಸರನ್ನ ಇಟ್ಕೊಂಡಿರ್ತೀವಿ. ಸ್ವಾಮಿ ಸ್ನಾ ಕಾಶಿಗೆ ಹೋಗಿ ಗಂಗಾ ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳೋದಕ್ಕೇನೆ ನಮಗೆ ಇಪ್ಪತ್ತೆಂಟು ಮೂವತ್ತು ವರ್ಷದ ಆ ಆಗ್ಬೇಕಾಗಿತ್ತು. ಅಂಥದ್ದು ಆ ಜೈಗೀಶವ್ಯರು ಎಲ್ಲ ಲೋಕಗಳಿಗೆ ಹೋಗಿ ಅಲ್ಲಿರುವ ಸಜ್ಜನರಲ್ಲಿ ಆ ಒಂದು ಸ್ನಾನಕ್ಕೆ ಅನುಮತಿಯನ್ನ ಪಡೆದು ಆಮೇಲೆ ಸ್ನಾನ ಅನ್ನಿಕಕ್ಕೆ ಹೋಗ್ತಿದ್ರು. ಆಗ ಮುಂದೆ ಮುಂದೆ ಹೋದಾಗ ಕಾಣಿಸ್ಲಿಲ್ಲ. ಎಲ್ಲಿ ಆ ಒಂದು ಪಿತೃಲೋಕ, ಯಮಲೋಕ, ಸೋಮಲೋಕ ಎಲ್ಲ ಆಯ್ತು. ಅದಾದ್ಮೇಲೆ ಜೈಗೀಷವ್ಯರು ಅಸಿತರಿಗೆ ದೇವಲ ಅಸಿತ ದೇವಲರಿಗೆ ಕಾಣಿಸ್ಲಿಲ್ಲ. ಆಗ ಅಲ್ಲಿರ್ತಕ್ಕಂಥ ಸಿದ್ಧರನ್ನೆಲ್ಲ ವಿಚಾರಿಸಿದ್ರು. ವಿನಯ ಭಾವದಿಂದ ಪ್ರಶ್ನೆ ಮಾಡ್ತಾರೆ, ಸ್ವಾಮಿ, ಮಹಾ ತೇಜಸ್ವಿಗಳಾದಂತಹ ಜೈಗೀಷವ್ಯರನ್ನ ನಾನು ಹಿಂಬಾಲಿಸಿ ಬರ್ತಿದ್ದೆ, ಆದ್ರೆ ಈಗ ಅವರು ಎಲ್ಲಿಗೆ ಹೋದ್ರು ಅಂತ ನನಗೆ ಗೊತ್ತಾಗ್ತಿಲ್ಲ, ದಯಮಾಡಿ ತಿಳಿಸಿಕೊಡಿ. ಆಗ ಸಿದ್ಧರು ಹೇಳ್ತಾರೆ, ಜೈಗೀಷವ್ಯರು ಬ್ರಹ್ಮಲೋಕಕ್ಕೆ ಹೋಗಿದಾರಪ್ಪ, ಬ್ರಹ್ಮದೇವರನು ಅಂಥ ಒಂದು ಸಿದ್ಧಿ ಪಡೆದವರು ಜೈಗೀಷವ್ಯರು, ಅವರು ಹೋಗಿ ಆ ಅನುಜ್ಞೆ ಪಡೆದು ಆ ನಂತರ ಹೋಗ್ತಾರೆ, ಅದರಿಂದ ನಾವ್ ಯಾರು ಹೋಗೋದಕ್ಕೆ ಸಾಧ್ಯ ಇಲ್ಲ ಬ್ರಹ್ಮಲೋಕಕ್ಕೆ ಅಂತ ಹೇಳಿ ಸಿದ್ಧರಿ ಕೈಲಿ ಆಗದೆ ಇರೋಂಥ ಬ್ರಹ್ಮಲೋಕಕ್ಕೆ ಹೋಗೋಕ್ಕಾಗಲ್ಲ ಅಂತ ಸಿದ್ಧರು ಹೇಳ್ತಾರೆ. ಆಮೇಲೆ ಜೈಗೀಷವ್ಯರು ಅನುಸರಿಸಕ್ಕಾಗದೆ ಇವ್ರೇನ್ ಮಾಡಿದ್ರು, ಆ ನದಿ ಸ್ನಾನಕ್ಕೆ ಮಾಡಿಕೊಂಡು ಮತ್ತೆ ಬರ್ತಾರೆ. ಅಷ್ಟರೊಳಗಾಗ್ಲೇ ಜೈಗೀಶವರು ತಮ್ಮ ಬಂದು ತಮ್ಮ ಆಹ್ನಿಕವನ್ನ ಪ್ರಾರಂಭ ಮಾಡೇ ಬಿಟ್ಟಿರ್ತಾರೆ. ಆಗ ಅವರಿಗೆ ಅರ್ಥ ಆಯ್ತು, ಓಹೋ, ಭಗವಂತ ನನಗೆ ಇವರನ್ನೇ ಗುರುಗಳನ್ನಾಗಿ ಕಳಿಸಿಕೊಟ್ಟಿದ್ದಾನೆ. ಒಳಗಿಂದ ಭಗವಂತ ಪ್ರೇರಣೆ ಮಾಡೇ ಬಿಟ್ಟ ಅಸಿತ ದೇವಲರಿಗೆ, ಜೈಗೀಷವ್ಯರೇ ನಿನ್ನ ಗುರುಗಳು. ನಾವಿವತ್ತು ಕೇಳ್ತೀವಿ, ಅಯ್ಯೋ ನಮ್ಮ ಗುರುಗಳು ಇವರ ಅವರ ಇವರ ಅನ್ನೋ ಸಂಶಯದಲ್ಲೇ ನಮ್ಮ ಇಡೀ ಆಯುಷ್ಯ ಹೊಟ್ಟೋಗಿರುತ್ತೆ. ಆದರೆ ಇವತ್ ಆ ಅಸಿತ ದೇವಲರನ್ನ ನಾವು ಪ್ರತಿನಿತ್ಯ ಸ್ಮರಣೆ ಮಾಡಿ ಈ ಒಂದು ಆಖ್ಯಾನದೊಂದಿಗೆ ಅವರನ್ನ ಸ್ಮರಣೆ ಮಾಡಿದರೆ ನಮಗೆ ಗುರುಗಳು ಯಾರು ಅನ್ನೋದನ್ನ ಒಳಗಿನಿಂದ ಭಗವಂತ ಪ್ರೇರಣೆ ಮಾಡಿ ತಿಳಿಸಿಕೊಡ್ತಾನೆ ಅಂತ ಅವರ ಆಖ್ಯಾನದಲ್ಲಿ ಬರುತ್ತೆ. ಹೀಗಾಗಿ ನಾವು ನಿಮ್ಮ ಶಿಷ್ಯರಾಗಬೇಕು ಸ್ವಾಮಿ ಅಂತ ಶರಣಾಗ್ಬಿಟ್ರು ಜೈಗೀಷವ್ಯರಿಗೆ. ಆಗ ಜೈಗೀಷವ್ಯರು ಇವರನ್ನ ಶಿಷ್ಯರನ್ನಾಗಿ ಪಡ್ಕೋಬೇಕು ಅಂತಾನೆ ಇಷ್ಟೆಲ್ಲವನ್ನ ತೋರಿಸಿದ್ದು. ಹಾಗಾಗಿ ಆಯಿತು ಅಂತ ಹೇಳಿ ಅಸಿತ ದೇವಲರು ಈಗಾಗಲೇ ಒಂದು ಹಂತದ ಸಾಧನೆ ಮಾಡಿದರೆ ಅಂತ ತಿಳಿದು ತಮ್ಮ ಯೋಗಶಕ್ತಿ ಸಂಪನ್ನರೇ ಆಗಿದ್ರು. ಆ ಮೋಕ್ಷಾರ್ಥಿಗಳಿಗಾಗಿ ಗುರುಗಳನ್ನು ಆಶ್ರಯಿಸಿದ್ರು ಜೈಗೀಷವ್ಯರು. ಆ ಅಸಿತ ದೇವಲರಿಗೆ ಯೋಗದ ವಿಧಿಯನ್ನ ಹಾಗೂ ಸನ್ಯಾಸ ದೀಕ್ಷೆಯನ್ನ ನೀಡ್ತೀನಿ ಅಂತ ಒಪ್ಕೊಂಡ್ರು. ಈಗೇನಾಗೋಯ್ತು, ಈಗ ಒಂದು ತಮಾಷೆ ನಡೀತು. ಈಗ ಇಷ್ಟು ದಿನಗಳ ಕಾಲ ಅಸಿತ ದೇವಲರು ಗೃಹಸ್ಥಾಶ್ರಮದಲ್ಲಿದ್ರು. ಅಂದ್ರೆ ದೇವ ಪಿತೃ ಕಾರ್ಯಗಳನ್ನ ಅವರು ತಪ್ಪದೆ ಮಾಡ್ಕೊಂಡು ಬರ್ತಾ ಇದ್ರು. ಆಲಸ್ಯನೇ ಇಲ್ದೇನೆ ಅತಿಥಿ ಅಭ್ಯಾಗತರನ್ನ ಸೇವೆ ಮಾಡ್ತಿದ್ರು. ಈಗ ಅವರು ಸನ್ಯಾಸ ಸ್ವೀಕಾರ ಮಾಡ್ತಾರೆ ಅಂತ ಗೊತ್ತಾದ ತಕ್ಷಣದಲ್ಲಿ ಎಲ್ಲ ಪ್ರಾಣಿಗಳು ಪಿತೃದೇವತೆಗಳು ನಮಗೆ ಯಾರು ದಿಕ್ಕು ಇನ್ನು ಮುಂದೆ ಅಂತ ರೋದನ ಮಾಡಕ್ಕೆ ಶುರು ಮಾಡ್ಬಿಟ್ರಂತೆ. ಹತ್ತು ದಿಕ್ಕುಗಳಲ್ಲಿ ರೋದನ ಕೇಳ್ತಾ ಇದೆ ಅಸಿತ ದೇವಲರಿಗೆ, ಸ್ವಾಮಿ ನೀವು ನ ಸನ್ಯಾಸಾಶ್ರಮ ಸ್ವೀಕಾರ ಮಾಡಿದ್ರೆ ನಮ್ಮ ಗತಿ ಏನು ಅಂತ. ಎಂಥ ಒಂದು ವಿಚಿತ್ರ ಅಂದ್ರೆ ನೋಡಿ, ಇವತ್ತಿನ ಕಾಲದಲ್ಲಿ ಸನ್ಯಾಸ ಅನ್ನೋದು ಸುಲಭ ಅಂತ ಜನ ಭಾವಿಸ್ಬಿಟ್ಟಿದ್ದಾರೆ. ಆದ್ರೆ ಅವತ್ತಿನ ಕಾಲದಲ್ಲಿ ಸನ್ಯಾ ಗೃಹಸ್ಥನನ್ನ ಬಿಟ್ಕೊಡಕ್ಕೆ ತಯಾರಿಲ್ವಂತೆ. ಹೆಂಡತಿ ಮಕ್ಕಳಲ್ಲ ರೀ, ಹೆಂಡತಿ ಮಕ್ಕಳನ್ನ ಬಿಟ್ಕೊಡದೆ ಇರ್ಬೋದು ನಮಗ್ ಬೇಕು ಅಂತ. ಆದ್ರೆ ಅತಿಥಿ ಅಭ್ಯಾಗತರು, ಅವರು ಏನು ಪ್ರಾಣಿಗಳು, ಪಿತೃದೇವತೆಗಳು ಎಲ್ಲರೂ ಬಂದು ಆ ಅಸಿತ ದೇವಲರ ಹತ್ರ ರೋದನೆ ಮಾಡಕ್ಕೆ ಶುರು ಮಾಡಿದ್ರು. ಆಗ ಆ ಒಂದು ಅಳುವಿನ ಶಬ್ದ ಕೇಳಿ ಅಸಿತ ದೇವಲರಿಗೆ ಒಂದು ಮನಸ್ಸು ಕಲಕ್ತು. ಕರುಣಾಮೂರ್ತಿಗಳವರು, ಅದರಿಂದ ಬೇಡ ಬೇಡಪ್ಪ ಹೋಗ್ಲಿ, ಸನ್ಯಾಸ ಸ್ವೀಕಾರ ಮಾಡೋದು ಬೇಡ ಅಂತ ಅನ್ಕೊಂಡು ನಿಶ್ಚಯ ಮಾಡಬೇಕು ಅಂತ ಹೊರಟಾಗ ನಾನು ಮತ್ತೆ ಸನ್ಯಾಸ ತಗೋತೀನಿ ಅಂತ ಅನ್ಕೊಂಬಿಟ್ಟಿದ್ದೀನಲ್ಲ, ನಾನು ಗೃಹಸ್ಥನಾಗೆ ಉಳಿಬೇಕು ಅಂತ ಮತ್ತೆ ನಾನು ಇದು ಮಾಡಬೇಕು ಅಂದಾಗ ಇನ್ನೊಂದು ಕಡೆಯಿಂದ ರೋದನ ಬರಕ್ ಶುರುವಾಯಿತು. ಫಲ ಮೂಲಗಳು, ದರ್ಭೆ, ಪುಷ್ಪ, ಯಜ್ಞ ಸಂಬಂಧಿ ಪದಾರ್ಥಗಳು ಎಲ್ಲವೂ ಗಟ್ಟಿಯಾಗಿ ರೋದನ ಮಾಡಕ್ ಶುರು ಮಾಡ್ಬಿಟ್ವಂತೆ. ಸ್ವಾಮಿ, ನೀವು ಸನ್ಯಾಸಿಗಳಾಗದಿದ್ರೆ ನಮಗೆ ಯಾರೋ ದಿಕ್ಕು, ನೀವು ಸನ್ಯಾಸ ಧರ್ಮವನ್ನ ಸ್ವೀಕಾರ ಮಾಡಿ ಅಂತ ಕೇಳ್ತಾರಂತೆ ಅಸಿತ ದೇವಲರು. ಈಗ ಈ ಕಡೆ ಇವರು, ಆ ಕಡೆ ಅವರು, ಯಾರ ಕಡೆ ಬಾಗಿದರೆ ನಾನು ನನಗೆ ಶ್ರೇಯಸ್ಸುಂಟಾಗತ್ತೆ. ಈಗ ನಮಗ್ ಹಾಗೆ ನೋಡಿ, ಯಾರೋ ತುಂಬಾ ಬಲವಂತ ಮಾಡ್ತಾರೆ, ಬನ್ನಿ ಬನ್ನಿ ಇಲ್ಲ ಇವತ್ತು ಎಲ್ಲೋ ಹೋಗ್ಬಿಟ್ಟು ಬರೋಣ ಅಂತ. ನಾವು ನಮ್ಮ ಎಲ್ಲ ಕೆಲಸ ಬಿಟ್ಟು, ನಮ್ಮ ಗುರಿ, ನಮ್ಮ ಒಂದು ದಿನನಿತ್ಯದ ದೈನಂದಿನ ಕಾರ್ಯಕ್ರಮಗಳನ್ನು ಬಿಟ್ಟು ಅವ್ರ ಹಿಂದೆ ಹೊಟ್ಟೋಗ್ತೀವಿ. ಆದ್ರೆ ಅಸಿತ ದೇವಲರನ್ನ ಸ್ಮರಣೆ ಮಾಡಿದ್ರೆ ಈ ರೀತಿ ಎರಡು ಕಡೆಯಿಂದ ಪ್ರೆಷರ್ ಇದೆ. ಈ ಕಡೆ ಗೃಹಸ್ಥಾಶ್ರಮದಲ್ಲೇ ಇರಬೇಕು ಅಂತ ಇವ್ರು ರೋದನೆ ಮಾಡ್ತಾರೆ, ಆ ಸನ್ಯಾಸಾಶ್ರಮ ಮಾಡ್ಬೇಕು ಅಂತ ಬರ್ಲಿ ಅಂತ ಇವ್ರು ರೋದನೆ ಮಾಡ್ತಿದ್ರೆ ಬಂದಿಲ್ಲ ನೀವು ಅಂತ. ಹಾಗಾಗಿ ಏನು ಮಾಡಬೇಕು ಅಂತ ಅವ್ರ ಮನಸ್ಸು ಡೋಲಾಯಮಾನ ಆಗತ್ತೆ. ಆಗ ಅವರು ನಿರ್ಣಯಾಚಾರ್ಯರಾದಂತಹ ವಾಯುದೇವರನ್ನ ಮೊರೆ ಹೋಗ್ತಾರೆ, ಮನಸ್ಸಿನಲ್ಲಿ ವಾಯುದೇವರಿಗೆ ಶರಣಾಗ್ತಾರೆ. ಆಗ ಅವರ ಮನಸ್ಸಿಗೆ ಮನಸ್ಸಿಗೆ ಹೊಳೆಯತ್ತೆ ಸನ್ಯಾಸ ಮತ್ತು ಗೃಹಸ್ಥ ಧರ್ಮದಲ್ಲಿ ಯಾವುದು ಶ್ರೇಯಸ್ಕರ ಅಂತ ಅವರು ಜಿಜ್ಞಾಸೆ ತರ್ಕ ಮಾಡಕ್ಕೆ ಶುರು ಮಾಡ್ತಾರೆ. ಆದರೆ ಆ ವಾಯುದೇವರು ತಿಳಿಸ್ಕೊಡ್ತಾರೆ ಅವರು ಒಳಗಿನಿಂದ, ಅಪ್ಪ ಸನ್ಯಾಸ ಧರ್ಮವೂ ಶ್ರೇಷ್ಠ, ಗೃಹಸ್ಥ ಧರ್ಮವೂ ಶ್ರೇಷ್ಠ, ಆದರೆ ನಮಗೆ ಯಾವುದು ಶ್ರೇಷ್ಠ ಅನ್ನೋದನ್ನ ನೀನು ಯೋಚನೆ ಮಾಡು. ಇಂತಹ ಒಂದು ಆ ದಾರಿಯನ್ನ ತೋರ್ಸ್ಕೊಡೋರು ಮಾತರ್ಮೆ ಮಾತರಿಶ್ವನ್ ಪಿತರತುಲ ಗುರೋ ಭ್ರಾತ ಇಷ್ಟ ಆಪ್ತ ಬಂಧು ಅಂತ ಸುಮ್ಮನೆ ಕರೆದಿಲ್ಲ ರೀ. ಅವರು ಎಲ್ಲ ರೀತಿಯಲ್ಲಿ ವಾಯುದೇವರು ನಮಗೆ ಅನುಗ್ರಹ ಮಾಡಿ ನಮ್ಮ ದಾರಿಯನ್ನ ಹೆಚ್ಚು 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 ಸ್ಪಷ್ಟವನ್ನಾಗಿ ಮಾಡಿದ್ರು. ಆಗ ಈ ಸಾಧಕ ಬಾಧಕಗಳು ಏನಿದೆ ಅಂತ ಚಿಂತನೆ ಮಾಡಿದ್ರು. ನಮಗೆ ಯಾವುದು ಶ್ರೇಯಸ್ಕರ ಅಂತ ಯೋಚನೆ ಮಾಡಿದಾಗ ನನಗೆ ಈ ಒಂದು ಜ ಅಸಿತ ದೇವಲರಿಗೆ ಸನ್ಯಾಸಾಶ್ರಮವೇ, ಅದರಿಂದಲೇ ಭಗವಂತ ನನಗೆ ಅನುಗ್ರಹ ಮಾಡ್ತಾನೆ ಅಂತ ಆ ಒಳಗಿನಿಂದ ಆ ಒಂದು ಏನು ಧ್ವನಿ ಬಂತು ಅದನ್ನ ಆಲಿಸಿ, ಆ ಸಾಕ್ಷಿ ಮಾತು ಅಂತ ಹೇಳ್ತಾರೆ, ಆ ಸಾಕ್ಷಿ ಮಾತಿಗೆ ಬೆಲೆ ಕೊಟ್ಟು ಸನ್ಯಾಸ ಧರ್ಮವೇ ನನಗೆ ಉತ್ತಮ. ಹಾಗಂತ ಗೃಹಸ್ಥ ಧರ್ಮ ಕನಿಷ್ಠ ಅಂತ ಅವ್ರು ಹೇಳಿಲ್ಲ, ಸನ್ಯಾಸ ಧರ್ಮವೇ ಶ್ರೇಷ್ಠ ಅಂತ ಅವ್ರು ಹೇಳಿಲ್ಲ.
ನನಗೆ ಸನ್ಯಾಸ ಧರ್ಮ ಶ್ರೇಷ್ಠ ಅಂತ ಅವರು ನಿರ್ಧಾರ ಮಾಡಿಕೊಂಡು ಉತ್ತಮವಾದ ಸಿದ್ಧಿಯನ್ನ, ಯೋಗವನ್ನ ಜೈಗೀಷವ್ಯರಿಂದ ಪಡೆದುಕೊಳ್ತಾರೆ. ಆದಿತ್ಯ ತೀರ್ಥದಲ್ಲೇ ಬಹಳ ಕಾಲ ತಪಸ್ಸು ಮಾಡ್ತಾರೆ. ಅದರಿಂದ ಪರಮ ಪದವನ್ನ ಹೊಂದಿದ್ರು ಅಂತ ನಾವು ಕೇಳ್ತೀವಿ. ಶಾಂತಿ ಪರ್ವದಲ್ಲಿ, ಮಹಾಭಾರತದ ಶಾಂತಿ ಪರ್ವದಲ್ಲಿ ಜೈಗೀಷವ್ಯರು ಮತ್ತೆ ಅಸಿತ ದೇವಲರು ಸಂವಾದವನ್ನ ಕಾಣ್ತೀವಿ. ಆ ಸಂವಾದವನ್ನ ಒಂದು ಕಾಣ್ತೀವಿ ಅನ್ನೋದಕ್ಕಿಂತ ಒಂದೇ ಒಂದು ಶ್ಲೋಕದಲ್ಲಿ ನಾವು ತಿಳ್ಕೊಳ್ಳೋಣ. ಏನು ಕೇಳಿದ್ರು ಅಸಿತ ದೇವಲರು, ಜೈಗೀಷವ್ಯರು ಏನು ಉತ್ತರ ಕೊಟ್ರು? ಅಸಿತ ದೇವಲರು ಕೇಳ್ತಾರೆ, ಸ್ವಾಮಿ ನೀವು ಜೈಗೀಷವ್ಯರೇ, ನಾವು ಸಜ್ಜನರ ಒಂದು ಇದರಲ್ಲಿ ದೇವನೇ ದೇವಲ ದೇವಲ ಋಷಿಗಳು ಏನಂತ ಕೇಳ್ತಾರೆ ಅಂದ್ರೆ, ಮುನಿಶ್ರೇಷ್ಠನೇ, ಪುಣ್ಯಕರ್ಮಗಳನ್ನು ಮಾಡುವಂತಹ ಮಹಾಪುರುಷರಿಗೆ ಯಾವುದನ್ನು ಆಶ್ರಯಿಸುವುದರಿಂದ ಉತ್ತಮ ಗತಿ, ಉತ್ಕರ್ಷದ ಪರಾಕಾಷ್ಠತೆ ಮತ್ತು ಪರಮಶಾಂತಿ ಪ್ರಾಪ್ತಿ ಆಗುತ್ತದೆ ಅಂತ ಪ್ರಶ್ನೆ ಮಾಡ್ತಾರೆ ದೇವಲರು. ಆಗ ಆ ಜೈಗೀಷವ್ಯರು ಉತ್ತರ ಕೊಡ್ತಾರೆ. ಎಲ್ಲ ಉತ್ತರ ತುಂಬಾ ಶ್ಲೋಕಗಳಲ್ಲಿ ಕೊಡ್ತಾರೆ ರೀ. ಅದೆಲ್ಲ ಸಮರೈಸ್ ಹೇಳಬೇಕು ಅಂತಂದ್ರೆ, ಸಜ್ಜನರ ಸಹವಾಸ ಮಾಡು. ಮೊದಲಿಗೆ ಜೈಗೀಷವ್ಯರು ದೇವಲರಿಗೆ ಹೇಳ್ತಾರೆ. ದೇವಲರು ಅತ್ಯಂತ ಮೇಧಾವಿಗಳು. ಈಗ ಈಗಾಗಲೇ ನಮಗ್ ತಿಳಿದಿದೀವಿ ದೇವಲರ, ಅಸಿತ ದೇವಲರ ಬಗ್ಗೆ. ಅಂಥವರಿಗೆ ಜೈಗೀಷವ್ಯರು ಹೇಳ್ತಾರೆ, ನೀನು ಸಜ್ಜನರ ಸಹವಾಸ ಮಾಡು, ಅವರನ್ನ ಅನುಸರಿಸು. ಕೇವಲ ಮಾಡು ಅಲ್ಲ, ಪರಿಚಯ ಮಾಡ್ಕೋ, ಸ್ನೇಹ ಮಾಡ್ಕೋ ಅಲ್ಲ, ಅವರನ್ನ ಅನುಸರಿಸು. ಅನುಸರಿಸು ಅಂದ್ರೆ ಹೇಗೆ? ಹಿಂದೆ ಗುರೂಪಸತ್ತಿ ಮಾಡು ಅಂತಾನೆ ಅರ್ಥ. ಗುರುಗಳ ಒಂದು ಇದರಲ್ಲಿ ಹನ್ನೆರಡು ವರ್ಷಗಳ ಕಾಲ ತಮ್ಮ ರಾಜರಾಗ್ಲಿ, ಮಂತ್ರಿಗಳಾಗ್ಲಿ, ಜನಸಾಮಾನ್ಯರಾಗ್ಲಿ ತಮ್ಮ ಮಕ್ಕಳನ್ನ ಗುರುಗಳ ಹತ್ರ ಬಿಡ್ತಿದ್ರು. ಅಲ್ಲಿ ಎಲ್ಲರ ಮಕ್ಕಳು ಒಂದೇ. ರಾಜನ ಮಗ ಅವನಿಗೇಂತ ಶ್ರೇಷ್ಠ ಏನಿಲ್ಲ, ಮಂತ್ರಿ ಮಗ ಅಂತ ಅವನಿಗೆ ಶ್ರೇಷ್ಠ ಇಲ್ಲ. ಎಲ್ಲರಿಗೂ ಹೇಗೆ ಸಮಾನವಾಗಿ ವಿದ್ಯೆಯನ್ನ ಅವರವರ ಯೋಗ್ಯತಾನುಸಾರ ಗುರುಗಳು ಹೇಳ್ಕೊಡ್ತಿದ್ರು. ಹಾಗೆ ಏನಕ್ಕಾಗಿ ಹನ್ನೆರಡು ವರ್ಷ ತಗೋತಿದ್ರು ಗುರುಗಳು ಅಂದ್ರೆ, ಆ ಗುರುಗಳನ್ನ ಕೆಲವೊಂದು ನೋಡಿ ನಮ್ಮ ಮಕ್ಕಳ ವಿಷಯದಲ್ಲೇ ನಾವು ಕಾಣ್ತೀವಿ. ನಾವು ಹೇಳಿದ್ದನ್ನ ನಮ್ಮ ಮಕ್ಕಳು ಮಾಡೋದಿಲ್ಲ ರೀ. ನಾವೇನ್ ಮಾಡ್ತೀವಿ ಅದನ್ನ ಮಾಡ್ತಾರೆ. ಇದಕ್ಕೆ ನಾವೇ ಸಾಕ್ಷಿ ರೀ. ಈಗ ನಮ್ಮ ತಂದೆ ತಾಯಿಗಳು ನಮಗೆ ಎಷ್ಟೊಂದು ಹೇಳ್ಕೊಟ್ಟಿಲ್ಲ ರೀ. ಆದ್ರೆ ಪ್ರತಿ ಸಲಿ ಓ ನೋಡಿ ನಮ್ಮ ತಾಯಿ ಹೀಗ್ ಮಾಡ್ತಿದ್ರು, ನಮ್ಮ ತಂದೆ ಹೀಗ್ ಮಾಡ್ತಿದ್ರು ಅಂತ ಹೇಳಿ ನಾವು ಅವರ ಒಂದು ಇದನ್ನ ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಅವ್ರು ಮಾಡಿದ್ದನ್ನ ನಾವು ಮಾಡ್ತಾ ಇದ್ದೀವಿ. ಅವರ ತಂದೆ ತಾಯಿ ಮಾಡಿದ್ರು, ಅವ್ರ ಹಿರಿಯರು ಮಾಡಿದ್ದನ್ನ ಅವ್ರು ಮಾಡ್ತಿದ್ರು. ಹೀಗೆ ಪರಂಪರೆಗೆ ಬರ್ತಾ ಹೋಗ್ತಿದೆ. ಸಜ್ಜನರ ಸಹವಾಸ ಮಾಡು, ಅವರನ್ನ ಅನುಸರಿಸು, ಅನುಸರಿಸಿ ಅವರನ್ನ ತೃಪ್ತಿಪಡಿಸಿ ಆನಂತರ ಆ ಒಂದು ಸಮತ್ವ ಅವರು ಹೇಗೆ ನಾವು ಕೇಳಿದ್ರೆ ಬರೋದಿಲ್ಲ, ಕಂಡರೇ ಬಾರದು, ಕಲಿತರೇ ಬಾರದು, ಪುರಂದರ ವಿಠಲ ನಿನ್ನ ದಯವಾಗದನಕ ಏನು ಮಾಡಿದರೇನು ಭವ ಹಿಂಗದೋ ಅಂತ ಹೇಳ್ಬಿಟ್ರು ಪುರಂದರದಾಸರು. ನಾರದರು ಪುರಂದರದಾಸರಾಗಿ ಬಂದಾಗ ಅದನ್ನೇ ಹೇಳಿದ್ದು. ಹಾಗಾಗಿ ಸಜ್ಜನರ ಸಹವಾಸ ಮನಪೂರ್ವಕವಾಗಿ ಮಾಡು. ಅಂದ್ರೆ ಏನು, ಪ್ರತಿದಿನ ಹೋಗಿ ನಾವು ಮೂಲ ಬೃಂದಾವನದ ಹತ್ರ ಕೂತ್ಕೊಂಡು ಸ್ವಾಮಿ ನಿಮ್ಮ ಸಹವಾಸ ಬೇಕು ಅಂತ ಹೇಳಲ್ಲಿ ಕೂತ್ಕೊಂಡ್ವಿ ಅಂದ್ರೆ ಅಲ್ಲಿರುವ ನೂರಾರು ರಾಜಕೀಯಗಳನ್ನ ನೋಡಿ ನಮಗೆ ರಾಯರಲ್ಲಿರ್ತಕ್ಕಂಥ ಕಿಂಚಿತ್ ಭಕ್ತಿನೂ ಕಡಿಮೆ ಆಗೋಗ್ಬಿಡತ್ತೆ. ಸಹವಾಸ, ಸಜ್ಜನರ ಸಹವಾಸ ಅಂದ್ರೆ ಮಾನಸಿಕವಾಗಿ ಅವರನ್ನ ಅನುಸರಿಸಬೇಕು, ಅವರ ಹೇಳಿದಂಥ ತತ್ವಗಳನ್ನ ಅನುಸರಿಸು. ಆ ಒಂದು ನಿನ್ನ ಜೀವನದಲ್ಲಿ ಆ ಒಂದು ಪ್ರಸಂಗ ಬಂದಾಗ, ಹಿಂದೆ ರಾಯರ ಜೀವನದಲ್ಲೂ ಇಂಥ ಪ್ರಸಂಗ ಬಂದಿತ್ತು, ಈ ಪ್ರಸಂಗ ಬಂದಾಗ ಅವ್ರು ಏನ್ ಮಾಡಿದ್ರು ಅದನ್ನ ನಾನು ಅನುಸರಣೆ ಮಾಡ್ತೀನಿ. ಈಗ ನನಗೆ ಒಂಥರ ತುಂಬ ಪ್ರಭಾವ ಬೀರಿದ್ದು ನನ್ನ ಒಂದು ಜೀವನದಲ್ಲಿ ಒಂದು ಒಂದು ಘಟನೆ ತುಂಬ ಪ್ರಭಾವ ಬೀರ್ತು. ಆಗ ಅದನ್ನ ತಗೊಂಡಂತ ವ್ಯಕ್ತಿನೂ ನಾನು ನೋಡಿದ್ದೀನಿ ರೀ, ಹೇಗೆ ತಗೊಂಡ್ರು. ಹಿಂದೆ ವಿಜಯದಾಸರಿಗೆ ಶೇಷಗಿರಿ ಪುತ್ರ ಕಾಲವಾದ, ಕೈಗೆ ಬಂದ ಮಗ ಹೊಟ್ಟೋದ ಅಂದ್ರೆ ಆ ತಂದೆ ತಾಯಿಗಳ ದುಃಖ ವರ್ಣಿಸಲಕ್ಕಾಗಲ್ಲ. ಪುತ್ರ ಶೋಕಂ ನಿರಂತರಂ ಅಂತಾರೆ. ಆದ್ರೆ ಅದೇ ವಿಜಯದಾಸರು ಆ ಪ್ರಸಂಗವನ್ನ ಹೇಗೆ ತಗೊಂಡ್ರು. ಹಿಂದೆ ಭೀಮಸೇನ ದೇವರು ಘಟೋತ್ಕಚವನ್ನ ಮರಣ ಹೊಂದಿದಾಗ ಹೇಗೆ ತಗೊಂಡ್ರು. ಹೀಗೆ ಆ ಒಂದು ಸಜ್ಜನರನ್ನ ನಾವು ಅವರ ಜೀವನದಲ್ಲಿ, ನಮ್ಮ ಜೀವನದಲ್ಲಿ ಅಂತಹ ಘಟನೆಗಳೇನಾದರೂ ನಡೆದರೆ ಯಾವುದು ಬೇಕಾದ್ರೂ ನಡಿಬೋದ್ರಿ. ಅದು ಅವರು ಹೇಗೆ ನ ತಗೊಂಡಿದ್ರು ಆ ಒಂದು ಪ್ರಸಂಗವನ್ನ ಅಂತ ಹೇಳಿ ಅದನ್ನ ಅನುಸರಿಸ್ಬೇಕು. ಅದು ತುಂಬಾ ಕಷ್ಟದ ಮಾತು ರೀ. ಹೇಳಕ್ ಬಾಯಲ್ಲಿ ಹೇಳಕ್ಕೆ ಬಹಳ ಸುಲಭ, ಆದ್ರೆ ಸಜ್ಜನರನ್ನ ಅನುಸರಿಸೋದು ತುಂಬಾ ಕಷ್ಟ ಇದೆ. ಅದನ್ನೇ ಹೇಳೋದು ಅಸಿತ ದೇವಲರಿಗೆ ಜೈಗೀಶವರು ಹೇಳ್ತಿದ್ದಾರೆ, ಸಜ್ಜನರ ಸಹವಾಸ ಮಾಡು, ಅವರನ್ನ ಅನುಸರಿಸು. ಅವರು ಹೇಗೆ, ಅವರು ಜಪಕ್ಕೆ ಎರಡು ಗಂಟೆ ಜಪಕ್ಕೆ ಕೂತ್ರು ಅಂದ್ರೆ ನೀನು ಎರಡು ಗಂಟೆ ಕೂತ್ಕೋ ಅಂತ ಹೇಳ್ತಿಲ್ಲ. ನೀನು ಅವ್ರು ಎರಡು ಗಂಟೆ ಕೂತ್ಕೊಂಡ್ರೆ ನಿನ್ ಮನ್ಸಲ್ಲಿ ಇಟ್ಕೋ, ಟೂ ಅವರ್ಸ್ ನನ್ ಮ್ಯಾಕ್ಸಿಮಮ್ ಅಂತ ಕೂತ್ಕೋ, ಪ್ರಾರಂಭ ಮಾಡು, ಧ್ಯಾನಕ್ಕೆ ಕೂತ್ಕೋ. ಅದು ಮೊದಲು ಏನೂ ಬರ್ದೇ ಇರ್ಬೋದು, ಆದ್ರೆ ಅವರ ಸಹವಾಸದಲ್ಲಿ ಕೂತ್ಕೋ. ಅನಂತಂ ವಿಷ್ಣು ಸನ್ನಿಧವು ಅಂತಾರೆ. ಇಲ್ಲಿ ನಮ್ಮ ಮನೆಯಲ್ಲಿ ಸಾಲಿಗ್ರಾಮ ಇದೆ, ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಇದೆ, ನಾವು ಇಲ್ಲಿ ಕೂತ್ಕೊಳ್ಳೋಣ, ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಳ್ಳೋಣ, ನಮಗೆ ಇಲ್ಲಿ ಬರಲ್ಲ ನಮ್ಮ ಇದು ಅಂದ್ರೆ ಅಲ್ಲಿ ಹೋಗೋಣ ಅಂತ ಹೇಗೋ ಮಾಡಿ ಅವರನ್ನ ಅನುಸರಿಸು ಅಂತ ದೇವಲರು ಹೇಳ್ತಾರೆ. ದೇವಲರಿಗೆ ಜೈಗೀಷವ್ಯರು ಹೇಳ್ತಾರೆ. ಹೀಗೆ ಎಷ್ಟು ವಿಧದಲ್ಲಿ ಹೇಳ್ತಾರೆ ಅಂತಂದ್ರೆ ಆ ಜೈಗೀಷವ್ಯರ ಆ ಒಂದು ಪ್ರಭಾವಕ್ಕೆ ಒಳಗಾಗಿ ಆ ತಮ್ಮ ಸಾಧನೆ, ದೇವಲರ ಸಾಧನೆ ಹತ್ತು ಭಾಗ ಇತ್ತು ಅಂದ್ರೆ ಜೈಗೀಷವ್ಯರ ಉಪದೇಶದಿಂದ ಅವ್ರದ್ದು ನೂರಾರು ಪಟ್ಟು, ಸಾವಿರ ಪಟ್ಟು ಹೆಚ್ಚಾಗ್ಬಿಡತ್ತೆ ಸಾಧನೆ ಅಂತ ಹೇಳ್ತಾರೆ ಅವರ ಒಂದು ಇದರಲ್ಲಿ. ಹೀಗೆ ಅಸಿತ ದೇವಲರು ಜೈಗೀಷವ್ಯರ ಸಹವಾಸದಿಂದ ಹಾಗೂ ಶಿಷ್ಯತ್ವದಿಂದ ಉತ್ತಮರಾದಂತಹ ಯೋಗಾಚಾರ್ಯರು ಎನಿಸ್ತಾರೆ. ಅವರು ತಮ್ಮ ಸ್ವತಃ ತಾವು ಕಲ್ತಿದ್ದಕ್ಕಿಂತ ಗುರುಗಳ ಒಂದು ಉಪದೇಶದಿಂದ ಮಾ ಆದ ಮೇಲೆ ಮಾಡಿದ ಸಾಧನೆಯೇ ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಹೀಗೆ ಗಜೇಂದ್ರ ಮೋಕ್ಷದಲ್ಲೂ ಅಷ್ಟೇ ನೋಡಿ, ಆ ಆನೆ ಕಾಲು ಮೊಸಳೆ ಹಿಡ್ದಿತ್ತಲ್ಲ, ಆ ಮೊಸಳೆ ಯಾರು? ಹೂ ಹೂ ಏನೋ ಗಂಧರ್ವ. ಆ ಗಂಧರ್ವ ಅಹಂಕಾರದಿಂದ ದೇವಲ ಮುನಿಯನ್ನ, ಅಸಿತ ದೇವಲರನ್ನ ಅವಮಾನ ಮಾಡ್ತಾನೆ. ಆ ಮಾಡಿದಾಗ ಆ ಕೋಪಗೊಂಡು ಅಂತ ಬರುತ್ತಲ್ಲಿ. ಆದರೆ ಕೋಪ ಅನ್ನೋದು ಕ್ಷಮಾ, ಕ್ಷಮಾಗುಣದ ಇನ್ನೊಂದು. ಆ ನಮ್ಮ ಕೋಪ ಅಲ್ಲರಿ, ನಮ್ಮ ನಮಗೆ ಬರೋಂಥ ಕೋಪ ಬಂದಿಲ್ಲ ದೇವಲ ಋಷಿಗಳಿಗೆ ಅವತ್ತು. ಅವ್ರ ಕೋಪ ಬಂದಿದ್ರೆ ನೀನು ಸ ನಿನ್ನ ಸಾಧನೆಯಿಂದ ವಿಮುಖನಾಗು ಅಂತ ಹೇಳ್ಬಿಡ್ತಿದ್ರು. ಹಾಗೆ ಹೇಳಿಲ್ಲ ರೀ, ಬ ಅವ್ರಿಗೆ ಸಾಧನೆಯ ಇನ್ನೊಂದು ಮಾರ್ಗವನ್ನ ತೋರಿಸಿದ್ರು. ಈ ಇದರಿಂದ ಏನು ಇಂದ್ರದ್ಯುಮ್ನ ರಾಜನಾಗಿ ಅವನು ಬಂದಾಗ ಆ ಒಂದು ಅಗಸ್ತ್ಯ ಮುನಿ ಬಂದ ಅಂತ ನಾವೇನ್ ಕೇಳ್ತೀವಿ ನೋಡಿ, ಆ ವಾದಿರಾಜರು ಮಾಡಿರ್ತಕ್ಕಂಥ ದೇವಲ ಋಷಿಗಳ ಅವಮಾನವು ಇದಕ್ಕೆ ಕಾರಣ ಆಯಿತು ಅಂತ ನಾವು ಹೇಳ್ತೀವಿ. ಆಗ ಅವರು ಶಾಪ ಕೊಡ್ತಾರೆ. ಶಾಪ ಅಲ್ಲ, ಅದು ವರವೇ ಆಗತ್ತೆ. ಯಾವಾಗ ನೀನು ನೀನು ಗಜೇಂದ್ರ, ನೀನು ಆನೆಯ ಕಾಲನ್ನು ಹಿಡ್ದಿರ್ತೀಯ, ಒಂದು ಸಾವಿರ ವರ್ಷಗಳ ಕಾಲ ನೀವು ಹೀಗೆ ಜಗಳಾಡ್ತಾ ಇರಿ. ಮೂರ್ನಾಲ್ಕು ಶಾಪ ಇದೆ ರೀ ಆ ಒಂದು ಪ್ರಸಂಗ ನಡೆಯೋದಕ್ಕೆ. ಎಲ್ಲವೂ ಅವ್ರಿಗೆ ಹಾ ಹಾ ಹೂ ಹೂ ಗಂಧರ್ವರಿಗೆ ವರವೇ ಆಗಿ ಪರಿಣಾಮ ಮಾಡ್ತು. ಭಗವಂತನೇ ಬಂದ್ ಬಂದುಬಿಟ್ಟ ಅವರ ಒಂದು ಇದಕ್ಕಾಗಿ. ಇದಕ್ಕೆ ದೇವಲರ ತಪಸ್ಸು, ದೇವಲರ ಪ್ರಾರ್ಥನೆಯು ಕಾರಣ ಆಗಿದೆ. ಅವತ್ತು ಏನು ನಾರಾಯಣ ಅಖಿಲ ಗುರೋ ಭಗವನ್ ನಮಸ್ತೆ ಅಂತ ಅವನು ಏನು ಗಜೇಂದ್ರ ಕರೆದ್ನೋ, ಆ ಕರೆದಾಗ ಭಗವಂತ ಬಂದ್ನೋ. ಹಿಂದೆ ಇವನು ಕರೆದ, ಅಜಾಮಿಳನು ನಾರಾಯಣ ಅಂತಾನೆ ಕರೆದ, ಆದ್ರೆ ದೂತರು ಬಂದ್ರು. ಇಲ್ಲಿ ನಾರಾಯಣ ಅಂತ ವೇದೋಕ್ತವಾಗಿ ಗುರೂಪಸಕ್ತಿಯಿಂದ ಕರೆದದ್ದಕ್ಕೆ, ಭಗವಂತನೇ ಬಂದದ್ದಕ್ಕೆ ಆ ಒಂದು ಅಸಿತ ದೇವಲರು ಕಾರಣರಾಗ್ತಾರೆ. ಹೀಗಾಗಿ ಚಕ್ರ, ಭಗವಂತನ ಚಕ್ರ ನಿನ್ನ ಸೋಕಿದಾಗ ನಿನಗೆ ಶಾಪ ವಿಮೋಚನೆ ಆಗಲಿ ಅಂದ್ರೆ ಏನು, ಭಗವಂತನ ಚಕ್ರ ಎಲ್ಲಿ, ಇವನೆಲ್ಲಿ? ಆದ್ರೆ ಅವ ಅವರಿಬ್ಬರನ್ನ ಆ ಗುರು ಆದವನು ಹರಿಯನ್ನ ಮತ್ತೆ ಜೀವನನ್ನ ಹೊಂದಿಸ್ತಾನೆ. ಹಾಗಾಗಿ ಗುರುವಿನ ಪ್ರಾಮುಖ್ಯತೆ ಅತ್ಯಂತವಾದದ್ದು. ಅದರಲ್ಲಿ ಗುರು ಅಂದಾಗ ಮಹರ್ಷಿಗಳೇ ನಿಜವಾದ ಗುರುಗಳು ಅಂತ ತಿಳಿಬೇಕು. ಕಾಲನೇಮಿಗೂ ಅಷ್ಟೇ ನೋಡಿ, ಆ ಒಂದು ಮರೀಚಿ ಋಷಿಗಳಿಗೆ ಆ ಒಂದು ಆರು ಜನ ಮಕ್ಕಳಿರ್ತಾರೆ. ಅವರು ಸೌಂದರ್ಯದಿಂದ ಮತ್ತರಾಗಿರ್ತಾರೆ. ಒಂದು ಸಲ ಅಸಿತ ದೇವಲರು ಸಿಗ್ತಾರೆ. ಆ ದೇವಲರನ್ನ ಆ ಒಂದು ಅವರು ತಪಸ್ಸಿ, ದೀರ್ಘವಾದ ತಪಸ್ಸಿನಿಂದ ಕೃಶರಾಗಿರ್ತಾರೆ. ಕಪ್ಪಗಿದ್ರು, ಕೃಶರಾಗಿದ್ರು. ಮೇಲ್ಗಡೆ ಒಂದು ಸೌಂದರ್ಯ ನೋಡಿ ಆ ಒಂದು ಮಾನ ಮರ್ಯಾದೆಗಳನ್ನ ಮಾಡ್ತಕ್ಕಂಥ ಜನರಿಗೆ ಇದು ಒಂದು ಆ ಒಂದು ಪಾಠವಾಗಬೇಕು ಅಂತ ಹೇಳಿ ನೋಡು, ಭಗವಂತ ಏನ್ ಮಾಡ್ದ, ಒಳಗಡೆ ದೇವಲರ ಒಳಗಿದ್ದಂಥ ಭಗವಂತ ಅವರಿಗೆ ನೀವೆಲ್ಲರೂ ದೈತ್ಯರಾಗಿ ಅಂತ ಹೇಳಿ ಶಾಪ ಕೊಟ್ಟ. ಮುಂದೆ ಕಾಲನೇಮಿಯ ಪುತ್ರರಾಗಿ ಅವರೇ ಜನಿಸಿ ಈ ಅವ್ರ ಶಾಪದಿಂದ ವಿಮೋಚನೆಯಾದ್ರು ಅಂತ ನಾವು ಕೇಳ್ತೀವಿ. ಹೀಗೆ ದೇವಲರನ್ನ ನಾವು ಅಸಿತ ದೇವಲರು, ಇವರ ಮುಖ್ಯವಾದಂತಹ ಮೊದ ದೊಡ್ಡ ಸಾಧನೆ ಏನು ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಅಂದ್ರೆ ಪರಮಾತ್ಮನಿಂದ ಯೋ ಒಂದು ಉಪದೇಶವನ್ನ, ಗೀತೆಯನ್ನ ಉಪದೇಶ ಪಡೆದಂತಹ ಅರ್ಜುನನ ಬಾಯಲ್ಲಿ ಈ ಮಾತನ್ನ ಕೇಳ್ತೀವಿ. ನಾರದರ ಸಮಸಮಕ್ಕೆ ಅಸಿತ ದೇವಲರನ್ನ ಆ ಒಂದು ಹೇಳಿರ್ಬೇಕಾದ್ರೆ ಭಗವಂತ ವೇದವ್ಯಾಸರ ಬಾಯಿಯಿಂದ ಬಂದಂತಹ ಈ ಮಾತುಗಳು ಅಸಿತ ದೇವಲರು ಎಷ್ಟು ಎತ್ತರ ಮಟ್ಟದ ಮಹರ್ಷಿಗಳು ಅಂತ ನಾವು ಕಾಣಬಹುದು. ಅದರಿಂದ ಅವರು ಗೃಹಸ್ಥಾಶ್ರಮಿಗಳಾಗಿದ್ದ ಕಾಲಕ್ಕೂ ಅವರ ಸಾಧನೆ ಇದೆ, ಸನ್ಯಾಸಾಶ್ರಮ ತಗೊಂಡ ಮೇಲೂ ಅವರ ಸಾಧನೆ ಇದೆ. ಎರಡೂ ಆಶ್ರಮದಲ್ಲಿ ಸಾಧನೆಯನ್ನು ಮಾಡಿದಂತಹ ಮಹರ್ಷಿಗಳನ್ನು ನಾವಿವತ್ತು ಸ್ಮರಣೆ ಮಾಡ್ತಾ, ಸ್ವಾಮಿ ನಮ್ಮ ಗುರುಗಳು ಗೃಹಸ್ಥರಾಗಿರಲಿ ಅಥವಾ ಸನ್ಯಾಸಿಗಳಾಗಿರಲಿ, ಅವರ ದೃಷ್ಟಿ ನಮ್ಮ ಬೇಳೆ ಬೀಳಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸ್ತಾ ನಾವು ಅಸಿತ ದೇವಲ ಗುರುವಂತರ್ಗತ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.